Hi friends, welcome to Srilifecircle. Varamahalakshmi ವ್ರತ ಮಾಡೋರು ನಿಷ್ಠೆ, ಭಕ್ತಿ, ಪರಿಶುದ್ಧ ಮನಸ್ಸಲ್ಲಿ ಮಾಡಬೇಕು. ಎಲ್ಲಿ ಸ್ವಚ್ಛತೆ, ಸುಗಂಧ ಪರಿಮಳ, ಅಲಂಕಾರ, ಮಂಗಳಕರ ವಾತಾವರಣ ಇರುತ್ತೋ ಅಲ್ಲಿ ಲಕ್ಷ್ಮಿ ತಾಂಡವವಾಡುತ್ತಾಳೆ. ಇವೆಲ್ಲ ಇಲ್ಲದ ಕಡೆ ಲಕ್ಷ್ಮಿ ಸಹೋದರಿ alakshmi ಅಂದರೆ ಜ್ಯೇಷ್ಠಾದೇವಿ ಆವರಿಸುತ್ತಾಳೆ. ಲಕ್ಷ್ಮಿ alakshmi ಇಬ್ಬರು ಅಕ್ಕ ತಂಗಿಯರೇ, ಆದರೂ ಇಬ್ಬರು ತದ್ವಿರುದ್ಧ. ಎಲ್ಲಿ ಸುಖ, ಸಂತೋಷ, ಒಳ್ಳೆ ವಾತಾವರಣ ಇರುತ್ತೋ ಅಲ್ಲಿ ಮಾತ್ರ ಲಕ್ಷ್ಮೀದೇವಿ ನೆಲೆಸುತ್ತಾಳೆ. ಅದೇ ರೀತಿ ಎಲ್ಲಿ ಗಲಾಟೆ, ಹೊಟ್ಟೆ ಕಿಚ್ಚು, ಗಲೀಜು, ಕಲ್ಮಶ ಮನಸ್ಸುಗಳಿರುತ್ತೋ ಅಲ್ಲಿ alakshmi ದೇವಿ ಇರುತ್ತಾಳೆ. ವರಮಹಾಲಕ್ಷ್ಮಿ ಹಬ್ಬದ ದಿನ ಮಾಡಬಾರದ ಕೆಲ ಕೆಲಸಗಳನ್ನು ನೆನಪಲ್ಲಿ ಇಟ್ಟುಕೊಳ್ಳಿ. ಒಂದು ವೇಳೆ ವ್ರತದ ದಿನ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಮಾಡೋ ಕೆಲಸಗಳಿಂದ ವರಮಹಾಲಕ್ಷ್ಮಿ ಬದಲು ಜ್ಯೇಷ್ಠಾದೇವಿ ಮನೆಯಲ್ಲಿ ನೆಲೆಸುತ್ತಾಳೆ. ಜ್ಯೇಷ್ಠಾದೇವಿ ಯಾಕೆ ದರಿದ್ರ ತರುತ್ತಾಳೆ? ಮನೆಯಲ್ಲಿ ಯಾವೆಲ್ಲ ಕೆಲಸಗಳನ್ನು ತಪ್ಪಾಗಿ ಮಾಡಬಾರದು, ಅದರಲ್ಲೂ ಹಬ್ಬದ ದಿನ ಯಾವೆಲ್ಲ ಕೆಲಸಗಳು ಮಾಡಬಾರದು ಅಂತ ಸರಿಯಾಗಿ ತಿಳಿಯೋಣ. ಇದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸಲಾಗಿದೆ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ವಿಡಿಯೋ ನೋಡೋಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋಸ್ಗಾಗಿ ತಪ್ಪದೆ ಬೆಲ್ ಬಟನ್ ಪ್ರೆಸ್ ಮಾಡಿ. ಸೃಷ್ಟಿಯಲ್ಲಿ ಸಕಾರಾತ್ಮಕ ಹಾಗೂ ನಕಾರಾತ್ಮಕ ಅನ್ನೋದು ಪ್ರತಿಯೊಂದರಲ್ಲೂ ಇರುತ್ತೆ. ಒಳ್ಳೆಯದು ಕೆಟ್ಟದ್ದು, ಬಡತನ ಸಿರಿತನ, ಸೋಲು ಗೆಲುವು, ಹೀಗೆ ಎಲ್ಲ ವಿಷಯದಲ್ಲೂ ಒಂದು ಧನಾತ್ಮಕವಾಗಿದ್ದರೆ ಇನ್ನೊಂದು ಋಣಾತ್ಮಕವಾಗಿ ಇದ್ದೇ ಇರುತ್ತೆ. ಅದೇ ರೀತಿ ಅದೃಷ್ಟ ದುರಾದೃಷ್ಟ. ಅದೃಷ್ಟ ದೇವತೆಯನ್ನು ಲಕ್ಷ್ಮೀದೇವಿ ಎನ್ನುತ್ತೇವೆ, ದುರಾದೃಷ್ಟ ದೇವಿಯನ್ನು alakshmi ಎನ್ನುತ್ತೇವೆ, ಇಲ್ಲದಿದ್ದರೆ ಜ್ಯೇಷ್ಠಾದೇವಿ ಎನ್ನುತ್ತೇವೆ. ಜ್ಯೇಷ್ಠಾದೇವಿಯ ಸಿರಿದೇವಿ ಲಕ್ಷ್ಮೀದೇವಿಯ ಅಕ್ಕ. ಬಡತನ, ದರಿದ್ರ, ದುಃಖಗಳಿರೋ ಕಡೆ ಜ್ಯೇಷ್ಠಾದೇವಿ ಇರುತ್ತಾಳೆ. ಯಾವ ಜಾಗದಲ್ಲಿ ಕೊಳಕು, ಗಲಾಟೆ, ಅಸೂಯೆ, ದುರುದ್ದೇಶಗಳು ಇರುತ್ತೋ ಅಲ್ಲೇ ಜ್ಯೇಷ್ಠಾದೇವಿ ತಾಂಡವವಾಡುತ್ತಾಳೆ. ಜ್ಯೇಷ್ಠಾದೇವಿಯ ನಿಮ್ಮ ಮನೆಯಲ್ಲಿ ನೆಲೆಸದಂತೆ ಜಾಗೃತ ವಹಿಸಬೇಕು. ಅದರಲ್ಲೂ ಹಬ್ಬ ಹರಿದಿನಗಳಲ್ಲಿ ಮತ್ತಷ್ಟು ಜಾಗ್ರತೆಯಿಂದ ಇರಬೇಕು. ಹಬ್ಬಕ್ಕಾಗಿ ಮನೆಯಲ್ಲಿ ಎಲ್ಲ ಕಡೆ ಸ್ವಚ್ಛ ಮಾಡಿ ಪೂಜೆ ಪುನಸ್ಕಾರ ಮಾಡುತ್ತೇವೆ. ಅದರಂತೆ ವರಮಹಾಲಕ್ಷ್ಮಿ ವ್ರತಕ್ಕೆ ಮತ್ತಷ್ಟು ತಯಾರಿ ಜೋರಾಗಿ ಮಾಡಿರ್ತೇವೆ. ಯಾಕಂದರೆ ಎಲ್ಲಿ ಸ್ವಚ್ಛತೆ ಇರುತ್ತೋ ಅಲ್ಲಿ ಲಕ್ಷ್ಮಿ ನೆಲೆಸುತ್ತಾಳೆ ಅಂತ. ಆದರೆ ಹಬ್ಬದ ದಿನ ಮಾಡೋ ಕೆಲ ಕೆಲಸಗಳು ಅಲಕ್ಷ್ಮಿಯನ್ನು ಆಹ್ವಾನಿಸೋ ಸಾಧ್ಯತೆಗಳು ಹೆಚ್ಚಿರುತ್ತೆ. ಯಾವೆಲ್ಲ ಕೆಲಸಗಳು ಅಂತ ನೋಡೋಣ. ಸಾಮಾನ್ಯವಾಗಿ ಹಬ್ಬದ ದಿನ ಕೆಲಸ ಹೆಚ್ಚಾಗಿಯೇ ಇರುತ್ತೆ. ಈ ವೇಳೆ ಮನೆಯಲ್ಲಿರೋ ಹೆಂಗಸರು ಜೋರಾಗಿ ಮಾತಾಡೋದು, ಮಕ್ಕಳನ್ನು ಬೈಯೋದು, ಗಡಿಬಿಡಿಯಾಗಿ ಪೂಜೆ ಮಾಡೋ ತಪ್ಪುಗಳು ಮಾಡುತ್ತಾರೆ. ಲಕ್ಷ್ಮೀದೇವಿಯನ್ನ ಮನೆಗೆ ಬರಮಾಡಿಕೊಳ್ಳಲು ಸಿದ್ಧತೆ ಒಂದು ಸಾಲದು. ಒಳ್ಳೆ ಭಾವನೆಗಳು ಪ್ರಶಾಂತ ವಾತಾವರಣದಲ್ಲಿ ಇರಬೇಕು. ಇಲ್ಲದಿದ್ದರೆ ಗದ್ದಲ, ಏರುಧ್ವನಿ ಇರೋ ಕಡೆ ಜ್ಯೇಷ್ಠಾದೇವಿ ಬರುತ್ತಾಳೆ.
ಹಾಗೆ ಪೂಜೆ ವೇಳೆ ಎಲ್ಲೆಂದರಲ್ಲಿ ವಸ್ತುಗಳು ಹಾಕಿಬಿಡಬಾರದು. ಸ್ವಚ್ಛವಾಗಿ ಎಲ್ಲ ಕ್ರಮಬದ್ಧವಾಗಿ ಮಾಡಿಕೊಳ್ಳಬೇಕು. ಮನೆಯಲ್ಲಿ ಪೂಜೆ ದಿನ ಕೆಲ ಪದಾರ್ಥಗಳು ಅಂದರೆ ಮಾಂಸ, ಮೊಟ್ಟೆ, ಮದ್ಯ, ಸಿಗರೆಟ್ನಂತಹ ಐಟಂಗಳು ಇಟ್ಟುಕೊಳ್ಳಬಾರದು. ಇನ್ನು ಪೂಜೆ ಮಾಡಿದ ಮೇಲೆ ಕಸ ಗುಡಿಸುವುದು, ಮೂಲೆಯಲ್ಲಿ ಕಸ ಹಾಕಿ ಬಿಡುವುದು, ಪಾತ್ರೆಗಳು ತೊಳೆಯದೆ ಒಣಗಿಸೋದು ಈ ರೀತಿಯ ಕೆಲಸಗಳನ್ನು ಮಾಡಬಾರದು. ಹಾಗೆ ಸ್ನಾನದ ಮನೆಗೆ ಹೋದರೆ ಕಾಲು ತೊಳೆಯದೆ ಬರೋದು, ಹಳೆ ಬಟ್ಟೆ ಹಾಕಿಕೊಂಡು ಪೂಜೆ ಮಾಡೋದು ಸಹ ಜ್ಯೇಷ್ಠ ದೇವಿಯನ್ನು ಕರೆದಂತೆಯೇ. ಹಬ್ಬದ ದಿನ ಅಡುಗೆ ಮನೆಯಲ್ಲಿ ಕೆಲಸ ಜಾಸ್ತಿ ಇರೋದ್ರಿಂದ ತುಂಬ ಗಲೀಜಾಗಿರುತ್ತೆ. ಸುಸ್ತು ನಾಳೆ ಮಾಡೋಣ ಅಂತ ಸುಮ್ಮನಾದರೂ ಅದು ಒಳ್ಳೆಯದಲ್ಲ. ಇನ್ನು ಅಲಕ್ಷ್ಮಿಯನ್ನು ದೂರ ಇಡಲು ರೇಷ್ಮೆ ಹತ್ತಿ ಬಟ್ಟೆಗಳನ್ನು ದಾನ ಮಾಡಬೇಕು. ಹಬ್ಬದ ದಿನ ಮನೆಗೆ ಬರೋ ಮುತ್ತೈದೆಯರನ್ನು ಲಕ್ಷ್ಮಿ ಸ್ವರೂಪವಾಗಿ ಕಂಡು ಅವರಿಗೆ ಆತಿಥ್ಯ ಮಾಡಬೇಕು. ಇದರಿಂದ ಲಕ್ಷ್ಮೀ ದೇವಿ ಸಂತಸಗೊಳ್ಳುತ್ತಾಳೆ. ಸಕಾರಾತ್ಮಕ ಭಾವನೆಗಳು ಇರೋ ಕಡೆ ಜ್ಯೇಷ್ಠಾದೇವಿ ನೆಲೆಸೋದಿಲ್ಲ. ಅಷ್ಟೇ ಅಲ್ಲ, ಎಲ್ಲಿ ಸರಸ್ವತಿ ದೇವಿಯನ್ನು ಪೂಜಿಸುತ್ತಾರೋ ಅಲ್ಲಿ ಜ್ಯೇಷ್ಠಾದೇವಿ ಬರೋದಿಲ್ಲ. ವರಮಹಾಲಕ್ಷ್ಮಿ ಹಬ್ಬದ ದಿನ ಅಷ್ಟೇ ಅಲ್ಲ, ಎಲ್ಲ ದಿನವೂ ಶುಚಿತ್ವ, ನಿಸ್ವಾರ್ಥ ಪರಿಶ್ರಮದಿಂದ ಲಕ್ಷ್ಮಿಯನ್ನು ಬರಮಾಡಿಕೊಂಡರೆ ಸುಖ, ಸಂತೋಷ, ನೆಮ್ಮದಿಯ ಜೀವನ ನಮ್ಮದಾಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಮತ್ತಷ್ಟು ಜನರಿಗೆ ತಪ್ಪದೇ ಶೇರ್ ಮಾಡಿ.